ರಾಜ್ಯದ ಜನರಿಗೆ ಸರ್ಕಾರ ಮತ್ತೊಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಏಪ್ರಿಲ್ 1ರಿಂದ ವಿದ್ಯುತ್ ಯುನಿಟ್ ದರ 36 ಪೈಸೆ ಏರಿಕೆ ಆಗುತ್ತೆ. ರಾಜ್ಯದ ಜನತೆಗೆ ಕರೆಂಟ್ ಶಾಕ್ ಅನ್ನು ಕೊಟ್ಟಿರುವಂಥದ್ದು KERC. ದರ ಏರಿಸುವ ಸಂಬಂಧ KPTCL ನಿರ್ಧಾರಕ್ಕೆ ಈಗ ಅಸ್ತು ಎಂದಿರುವಂಥದ್ದು. ಒಂದ್ ಕಡೆಯಲ್ಲಿ ಈ ದರ ಏರಿಕೆ ವಿಚಾರವಾಗೂ ಕೂಡ ಒಂದಷ್ಟು ಕಾರಣಗಳನ್ನು ಮುಂದಿಟ್ಟಿದ್ದಾರೆ. ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಕೈಗೊಂಡಿರುವಂಥ ನಿರ್ಧಾರ ಇದು. ಸರ್ಕಾರದ ದರ ಏರಿಕೆಗೆ ಬಿಜೆಪಿ ನಾಯಕರು ಒಂದ್ ಕಡೆಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. KPTCL ನೌಕರರ ಪಿಂಚಣಿಗೆ 36 ಪೈಸೆ ಏರಿಕೆಯನ್ನ ಮಾಡಲಾಗಿದೆ ಎನ್ನುವಂಥ ಕಾರಣವನ್ನು ಕೂಡ ಕೊಡ್ತಾ ಇದ್ದಾರೆ. ರಾಜ್ಯದ ಜನರಿಗೆ ಶಾಕ್ ಮೇಲೆ ಶಾಕ್. ಬಸ್ ಪ್ರಯಾಣ ದರ ಆಯಿತು, ಮೆಟ್ರೋ ಪ್ರಯಾಣ ದರ ಆಯಿತು, ಹಾಲಿನ ದರ ಏರಿಕೆ ಆಯಿತು, ಇದೀಗ ಕರೆಂಟ್ ಶಾಕ್ ಎದುರಾಗಿದೆ. ವಿದ್ಯುತ್ ದರ ಕೂಡ ಏರಿಕೆ ಆಗುತ್ತೆ. ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ವಿದ್ಯುತ್ ದರ ಏರಿಕೆಗೆ ಮುಂದಾಗಿದೆ. ಇದರ ಆದೇಶದ ಪ್ರಕಾರ ಪ್ರತಿ ಯೂನಿಟ್ಗೆ 36 ಪೈಸೆಯನ್ನು ಹೆಚ್ಚಿಸಲಾಗುತ್ತೆ. ಈ ವಿದ್ಯುತ್ ದರ ಏರಿಕೆ ಏಪ್ರಿಲ್ 1ರಿಂದ ಜಾರಿಯಾಗುತ್ತೆ, ಮುಂದಿನ ತಿಂಗಳಿನಿಂದ ಜಾರಿಯಾಗುತ್ತೆ. ವಿದ್ಯುತ್ ಪ್ರಸರಣ ಮತ್ತು ಎಸ್ಕಾಂಗಳ ಸಿಬ್ಬಂದಿಗಳ ಪಿಂಚಣಿ ಹಾಗೆಯೇ ಗ್ರ್ಯಾಚ್ಯುಯಿಟಿ ಪಾವತಿಸೋಕೆ, ವಿದ್ಯುತ್ ಯೋಜನೆಗಳ ವೆಚ್ಚ ಭರಿಸೋಕೆ ಈ ನಿರ್ಧಾರವನ್ನ ಮಾಡಲಾಗ್ತಾ ಇದೆ ಎನ್ನುವಂಥದ್ದಾಗಿ ಈಗಾಗಲೇ KERC ಸ್ಪಷ್ಟನೆಯನ್ನು ಕೊಟ್ಟಿದೆ. ಆದರೂ ಕೂಡ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಡುವೆ ಈಗ ವಿದ್ಯುತ್ ದರ ಏರಿಕೆ ಆಗ್ತಾ ಇರೋದು ಜನರಿಗೆ ಮತ್ತೊಂದು ಸಂಕಷ್ಟವನ್ನ ಉಂಟು ಮಾಡಿದೆ. ನಾನಾಗಲೇ ಹೇಳ್ತಾ ಇದ್ದೆ, ಇದು ಕಾಸ್ಟ್ಲಿ ದುನಿಯಾ ಅಂತೇಳಿ. ಯಾವೆಲ್ಲ ವಸ್ತುಗಳ ಬೆಲೆ ದುಬಾರಿ ಆಗಿದೆ. ಈಗಾಗಲೇ ನಿತ್ಯ ಓಡಾಡ್ತಾ ಇದ್ದಂಥ ಸರ್ಕಾರಿ ಬಸ್ ಆಗಿರಬಹುದು ಅಥವಾ ಮೆಟ್ರೋ ಪ್ರಯಾಣ ದರ ಆಗಿರಬಹುದು, ಹಾಲಿನ ಬೆಲೆ ಆಗಿರಬಹುದು, ಈಗ ವಿದ್ಯುತ್ ದರ ಏರಿಕೆ ಆಗಿದೆ. ಹಿಂಗಾದ್ರೆ ಬದುಕು ಹೆಂಗೆ ಸಾಗಿಸೋದು ಅಂತೇಳಿ ಜನರು ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಇಲ್ಲಿ ವಿರೋಧ ಪಕ್ಷದವರ ಆರೋಪ ಅಂತೇಳಿದ್ರೆ, Congress ನವರು ಗ್ಯಾರಂಟಿ ಯೋಜನೆಗಳನ್ನ ಸರಿದೂಗಿಸೋದಕ್ಕೆ ಬೆಲೆ ಏರಿಕೆಯ ಮೊರೆ ಹೋಗಿದ್ದಾರೆ ಎನ್ನುವುದಾಗಿ ದೊಡ್ಡ ಮಟ್ಟದಲ್ಲಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ದರ ಏರಿಕೆಗೆ ಬಿಜೆಪಿ ನಾಯಕರು ಈ ರೀತಿಯಾಗಿ ಆಕ್ರೋಶವನ್ನು ಕೂಡ ಈಗ ವ್ಯಕ್ತಪಡಿಸಿದ್ದಾರೆ. ಬೆಲೆ ಏರಿಕೆಯ ಶಾಕ್ ಎದುರಾಗ್ತಾ ಇದೆ ಜನರಿಗೆ. ಮತ್ತೊಂದು ಬಿಗ್ ಶಾಕ್ ಅಂತ ಹೇಳಿದ್ರೆ, ಏಪ್ರಿಲ್ 1ರಿಂದ ವಿದ್ಯುತ್ ದರ 36 ಪೈಸೆ, ಒಂದು ಯೂನಿಟ್ಗೆ 36 ಪೈಸೆ ಏರಿಕೆ ಆಗುತ್ತೆ. ರಾಜ್ಯದ ಜನರಿಗೆ ಇದು ಕರೆಂಟ್ ಶಾಕ್. ಗಮನಿಸ್ತಾ ಹೋಗೋದಾದ್ರೆ ಒಂದಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಆದರೆ ನೌಕರರ ಪಿಂಚಣಿಗಾಗಿ, ನೌಕರರ ಗ್ರ್ಯಾಚುಯಿಟಿಗಾಗಿ, ಎಸ್ಕಾಂಗಳ ಸಿಬ್ಬಂದಿಗಳ ಗ್ರ್ಯಾಚುಯಿಟಿ ಅಥವಾ ಪಿಂಚಣಿಗಾಗಿ ಜನರಿಂದ ಸುಲಿಗೆ ಮಾಡ್ತಾ ಇದೆಯಾ ಸರ್ಕಾರ ಎನ್ನುವುದಾಗಿ ಒಂದಷ್ಟು ಸಾರ್ವಜನಿಕರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ವಿದ್ಯುತ್ ಪ್ರಸರಣ ಮತ್ತು ಎಸ್ಕಾಂಗಳ ಸಿಬ್ಬಂದಿಗಳ ಪಿಂಚಣಿ ಹಾಗೇನೆ ಗ್ರ್ಯಾಚುಯಿಟಿ ಪಾವತಿ ಮಾಡೋಕೆ ಉಚಿತ ವಿದ್ಯುತ್ ಯೋಜನೆಗಳ ವೆಚ್ಚವನ್ನು ಭರಿಸೋದಕ್ಕೆ ದರ ಏರಿಕೆ ಮಾಡಲಾಗ್ತಾ ಇದೆ ಅಂತೇಳಿ KERC ಸ್ಪಷ್ಟನೆಯನ್ನ ಕೊಟ್ಟಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.